ನಿಮಗೆ ಡಬ್ಬಾ ಸಾಂಗ್ ಮಾಡ್ಲಿಕ್ಕೆ ಬರೋದಿಲ್ಲಲ್ಲ, ಅಂದ್ರೆ ಭಯಂಕರ ಸೌಂಡ್ ಇದ್ದದ್ದು.
ಡೈರೆಕ್ಟ್ ಡೈರೆಕ್ಟ್ ಅದು ಡೈರೆಕ್ಟ್ ಸರ್.
ಹೌದು,
ಮಳೆ ಸ್ಟಾರ್ಟ್ ಆಗಿ ಸರ್ 3 ಅವರ್ಸ್ ಎಲ್ಲರೂ ಎಲ್ಲೆಲ್ಲಿ ಕೂತಿದೀವೋ ಅಲ್ಲಲ್ಲೇ ಕೂತ್ಕೊಂಡ್ಬಿಟ್ಟಿದೀವಿ, ಫುಲ್ ನೆಂದೋಗಿದೀವಿ. ಒಂದು 10 ಡೇಸ್ ಶೂಟೇ ಮಾಡೋಕ್ಕಾಗಿಲ್ಲ ನಾವು.
ಬ್ಯುಸಿ ಆಗದೇನೆ ಹೀಗೆ ಮಾಡಿದ್ರೆ ಚಂದವೇ, ಯಾಕಂದ್ರೆ ಮಾಡಿದ್ದೆಲ್ಲವೂ ಒಳ್ಳೇದಾಗುತ್ತದೆ.
ಹೌದು
ಹೌದು, ಕರೆಕ್ಟ್.
ಹೌದು ಹೌದು ಹೌದು.
ಇಲ್ಲದೆ ಮದುವೆ ಆಗುವವರು ನೋಡ್ಬೇಕು, ಮದುವೆ ಆದವರು ನೋಡ್ಬೇಕು, ಮದುವೆ ಆಗ ಬೋರ್ ಆದವರು ನೋಡ್ಬೇಕು.
ಮದುವೆ ಆಗೋರು ಮದುವೆ ಆಗಿರೋರು ಬೋರ್ ಆದ ಮದುವೆ ಆಗಿ ಬೋರ್ ಆದವರು ನೋಡು.
ಇತ್ತೀಚಿನ ಕನ್ನಡ ಸಿನಿಮಾದ ಹಾಡುಗಳ ಬಗ್ಗೆ ಏನ್ ಹೇಳ್ತೀರಿ? ನೀವು ಮಾಡಿದ್ದಲ್ಲ, ಬೇರೆಯವರು ಬಗ್ಗೆ.
ನಾನು ಜಾಸ್ತಿ ಕೇಳೋಲ್ಲ. ನಾನು ಪ್ರಾಜೆಕ್ಟ್ಸ್ ಮಾಡ್ತಿರುವಾಗ, ನಾನು ಎಸ್ಪೆಷಲಿ ಇವಾಗ ಮಾಡ್ತಾ ಇದ್ದೀನಲ್ಲ, ನಾನು ಇವಾಗ ಪ್ರಾಜೆಕ್ಟ್ಸ್ ಮಾಡ್ತಿರುವಾಗ ಕನ್ನಡ ಸಿನಿಮಾ, ಕನ್ನಡ ಹಾಡು ಮಾತ್ರ ಅಲ್ಲ, ಇನ್ನು ಬೇರೆದೂ. Because ನನಗೆ ಏನು, I don't want anything to influence my music.
ಹಾ,
ಹಾ,
ಆಮೇಲೆ ನನಗೆ
ಗೊತ್ತಾಯ್ತು ಗೊತ್ತಾಯ್ತು
ಗೊತ್ತಾಯ್ತು.
ಟೈಮ್, ನನಗೆ ನಂಗೆ ಟೈಮ್ ಇರುವಾಗ, ಇಂಡಿಪೆಂಡೆಂಟ್ ಟೈಮಲ್ಲಿ ನಾನು ಯಾವುದು ಮಾಡ್ತಿಲ್ಲ ಅಂತ, then ನಾನು ಆವಾಗ ಎಲ್ಲ ಥರ ಹಾಡುಗಳು ಕೇಳ್ತೀನಿ.
ಗೊತ್ತಾಯ್ತು.
And to be up with the industry, I also listen to some new Kannada songs. ಅದನ್ನು ಎಸ್ಪೆಷಲಿ ನನಗೆ ಯಾವ್ದು ಮಾಡೋಕ್ಕಾಗಲ್ವೋ ಹಾಡು, ಇನ್ನು ಸ್ಟೈಲ್ ಆಫ್ ಸಾಂಗ್, ನಾನು ಆ ಥರ ಹಾಡು ಕೇಳಬೇಕು.
ಹ್ಮ್ okay okay okay.
Okay, for me, because ಇನ್ನು ಮೆಲಡಿ ನಾನು ಕೇಳಿದರೆ ಫೈನ್, ನಾನು ಮೆಲಡಿ ಕೇಳ್ತೀನಿ, ಇಷ್ಟನೂ ಆಗುತ್ತೆ. ಬಟ್ ನಾನು ಆ ಥರ ನನಗೇನು ಅದು ಹೆಲ್ಪ್ ಆಗೋಲ್ಲ. ಒಂದು different level of enjoyment ಬರಬೇಕಂದ್ರೆ I have to listen to something where ಅದು ನಾನು ಈ ಥರ ನಾನು ಮಾಡೇ ಇಲ್ಲ, ಮಾಡೋದು ಇಲ್ಲ. Then
ನಿಮಗೆ ಡಬ್ಬಾ ಸಾಂಗ್ ಮಾಡ್ಲಿಕ್ಕೆ ಬರೋದಿಲ್ಲಲ್ಲ, ಅಂದ್ರೆ ಭಯಂಕರ ಸೌಂಡ್ ಇದ್ದದ್ದು.
ಡೈರೆಕ್ಟ್ ಡೈರೆಕ್ಟ್ ಅದು ಡೈರೆಕ್ಟ್ ಸರ್.
ಹೌದು,
ಇಲ್ಲ, ಮೆಲೋಡಿ ಕಿಂಗ್.
ಡಬಲ್ ಸಾಂಗ್ ಮಾಡ್ಕೊಡಿ, ಮಾಡ್ಕೊಡ್ತೀವಿ.
ಸೊ ನಿಮ್ಮ ಏನು ಹೊಸಬರನ್ನೇ ಆಯ್ಕೆ ಮಾಡಿಕೊಂಡೆ ಅಂತಂದ್ರಲ್ಲ, ಇಡೀ ಟೀಮಲ್ಲಿ ನಿಮ್ಮನ್ನು ಹಾಂಟ್ ಮಾಡುವ ಹಾಗೆ ಆಕ್ಟ್ ಮಾಡಿದಾರ ನಾಯಕ ನಾಯಕಿ, ಅಥವಾ ಅವ್ರ ಬಗ್ಗೆ ಹೇಳಿ ಸರ್.
ಸರ್, ಈ ಕೆಮಿಸ್ಟ್ರಿ ಹೆಂಗೆ ವರ್ಕ್ ಆಗಿದೆ ಅಂದರೆ, ಆ್ಯಕ್ಚುಲಿ ಅದೇ ನಾನು ಹೀರೋನು ಒಂದು 3-4 ಜನ ನೋಡಿದ್ದೆ, ಆಮೇಲೆ ಹೀರೋಯಿನ್ಗಳು ತುಂಬ ಜನ ನೋಡಿದ್ದೆ. ಸೊ ಕೊನೆಗೆ ನಾನು ಆಲ್ರೆಡಿ ಒಬ್ಬರು ಹೈದ್ರಾಬಾದ್ ಅವರು ಹೀರೋಯಿನ್ನ ಕರ್ಕೊಂಡು ಬಂದು ಅವ್ರದ್ದು ಎಲ್ಲ ಸ್ಕ್ರೀನ್ ಟೆಸ್ಟ್ ಎಲ್ಲ ಮಾಡಿ ಅವ್ರದ್ದು ಪರ್ಫಾರ್ಮೆನ್ಸ್ ಎಲ್ಲ ಚೆಕ್ ಮಾಡಿ ಆಲ್ಮೋಸ್ಟ್ ಅಲ್ಲಿ ನಿಯರೆಸ್ಟ್ ಇತ್ತು. ಸೊ ನನಗೆ ಆ ಟೈಮಲ್ಲಿ ಕೂಡ ಇನ್ನೇನು ಕಾಸ್ಟ್ಯೂಮ್ ಎಲ್ಲ ಅವ್ರಿಗೂ ಕಾಸ್ಟ್ಯೂಮ್ ತೆಗ್ದಿದ್ದೀವಿ. ಶೂಟಿಂಗ್ ಹೊರಡೋ ಟೈಮಲ್ಲಿ ನೈನಾ ಗಂಗೂಲಿ ಅವ್ರದ್ದು ಒಂದು ಕ್ಲೋಸಪ್ ವಿಡಿಯೋ ಬಂತು ನನಗೆ.
ಹಾಂ,
ನೋಡಿದ ತಕ್ಷಣ ಅನ್ನಿಸ್ತು, ನಾನು ಹುಡುಕ್ತಿದ್ನಲ್ಲ ಇದಿನ್ನೂ ಕಾಂಪ್ರಮೈಸ್ ಆಗಿ ಸೆಲೆಕ್ಟ್ ಮಾಡ್ತಾಯಿದ್ದೆ.
ಗೊತ್ತಾಯ್ತು.
ಅವಾಗ ಅನ್ನಿಸ್ತು ಇದು ಹೀರೋಯಿನ್ ಈ ಥರ ಇರಬೇಕು ಅಂತ. ಸೊ ಅವರು ರಾಜ್ವರ್ಧನ್ ಈ ಕೆಮಿಸ್ಟ್ರಿ ಇದೆಯಲ್ಲ ಸರ್, ತುಂಬ ಬ್ಯೂಟಿಫುಲ್ಲಾಗಿ ಸೆಟ್ ಆಗಿದೆ. ಇಲ್ಲಾಂದರೆ ನಾನು ಫ್ಲೋರ್ಗೆ ಹೋಗ್ತಿರ್ಲಿಲ್ಲ.
ರಾಜವರ್ಧನ್ ಕನ್ನಡದ ಹುಡುಗ ಅವನು.
ಕನ್ನಡದ ಅವರು ನಮ್ಮ ಪಿಕ್ಚರ್ಗಿಂತ ಮುಂಚೆ ಒಂದು ಬಿಚ್ಚುಗತ್ತಿ ಅಂತ ಒಂದು ಪಿಕ್ಚರ್ ಮಾಡಿದ್ರು.
ಹೌದು ಹೌದು ಹೌದು,
ಅದು ಲಾಕ್ಡೌನ್ ಟೈಮಲ್ಲಿ ರಿಲೀಸ್ ಆಯಿತು, ಅದು ಸರಿಯಾಗಿ ರೀಚ್ ಆಗಲಿಲ್ಲ. ಅದಾದಮೇಲೆ ಸೆಕೆಂಡ್ ಪ್ರಾಜೆಕ್ಟ್ ಇದು. ಸೊ ನನಗೂ ಏನು, ನಾನು ಅವ್ರು ನೋಡಿರಲಿಲ್ಲ, ನನಗೂ ಪರಿಚಯ ಇರಲಿಲ್ಲ, ಅವ್ರಿಗೂ ನಾನು ಪರಿಚಯ ಇರಲಿಲ್ಲ. ಇದೆಲ್ಲ ಈ ಫಿಲಿಮಲ್ಲಿ ನಡೆದಿರೋಕ್ಕೆಲ್ಲ ಇನ್ಸಿಡೆಂಟ್ಸು ನಾನು ಹೇಳ್ಬೇಕಂದ್ರೆ ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿದೆ. ಅದಕ್ಕೆ ನಾನು ಈ ಸಿನಿಮಾನ ಯಾವಾಗ್ಲೂ ಪ್ರಣಯಂನ ಇದು ನನ್ನ ಲಕ್ಕಿ ಪ್ರಾಜೆಕ್ಟು, ಇದೊಂದು ನನಗೆ ಗಾಡ್ ಗಿಫ್ಟು ಅಂತ ನಾನು ಅದನ್ನು ಮನಸ್ಸಲ್ಲಿ ಹಾಕ್ಕೊಂಡಿದ್ದೀನಿ.
ಅವನು ಚೆನ್ನಾಗಿ ಮಾಡಿದ್ದಾನೆ,
ಸೊ ಲಾಸ್ಟ್ ಮೂಮೆಂಟ್ವರೆಗೂ ನಾನಾ ನೀನಾ, ಬರೀ ಹೀರೋ ಹೀರೋಯಿನ್ ಒಬ್ಬರೇ ಅಲ್ಲ, ಇದರಲ್ಲಿ ಮದರ್ ಕ್ಯಾರೆಕ್ಟರ್ ಆಗಲಿ, ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿರೋರಾಗಲಿ, ಚಿಕ್ಕ ಚಿಕ್ಕ ಫ್ರೆಂಡ್ಸ್ ಕ್ಯಾರೆಕ್ಟರ್ ಮಾಡಿರೋರಾಗಲಿ, ಎಲ್ಲದಕ್ಕೂ ಒಂದು ವ್ಯಾಲ್ಯೂಸ್ ಇದೆ, ಒಂದು ರೌಂಡ್ ಅಪ್ ಇದೆ. ಆಮೇಲೆ ಅಷ್ಟೇ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ನಾನು ಸರ್ ಇಬ್ಬರೇ ಫಿಲಿಮ್ ನೋಡಿರೋದು, ನಮ್ಮ ಡೈರೆಕ್ಟ್ರು ನಾವು ಬಿಟ್ಟರೆ ಯಾರೂ ಫಿಲಿಮ್ ನೋಡಿಲ್ಲ.
ಗೊತ್ತಾಯ್ತು.
ಬಟ್ ಡೆಫಿನೆಟ್ ಆಗಿ ಇದು ಒಂದು ಎಲ್ಲರೂ ಮಾತಾಡೋವಂಥ ಒಂದು ಸಿನಿಮಾ ಆಗುತ್ತೆ, ಎಲ್ಲರೂ ಮನೆಯಲ್ಲೂ ಕೂತ್ಕೊಂಡು ಫ್ಯಾಮಿಲಿ ಸಮೇತ ಬಂದು ನೋಡೋವಂಥ ಒಂದು ಸಿನಿಮಾ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ನನಗಿದೆ, ಒಂದು ಸೆನ್ಸ್ ಹೇಳ್ತಾ ಇದೆ ನನಗೆ.
ಆ್ಯಕ್ಷನ್ ಭಾಳ ಇದೆ,
ಸರ್ ಆ್ಯಕ್ಷನ್ನು ಸುಮ್ಮನೆ ಏನೋ ನಾನು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇಟ್ಕೊಂಡು ತುರ್ಕಿಲ್ಲ ಸರ್, ಅದು ಸಿಚುವೇಶನಲ್, ಅಲ್ಲಿ ನೆಸಿಟಿ ಇದೆ.
ತುರ್ಕ್ಲಿಲ್ಲ, ಕತೆ ಏನು ಅಪೇಕ್ಷಿಸ್ತದೆ
ಆಮೇಲೆ ಈವನ್ ಟ್ರೈಲರಲ್ಲಿ ನಾನು ಒಂಚೂರು ಗ್ಲಾಮರ್ ಇದೆ, ಲಿಪ್ ಲಾಕ್ಸ್ ಇದೆ, ಬಟ್ ಇದು ಕತೆಗೆ ಬೇಕಿರೋದು ಮಾತ್ರ ಇಟ್ಟಿದೀವಿ ಹೊರತು ಫಿಲಿಮ್ ನೋಡ್ಬೇಕಾದ್ರೆ ಎಲ್ಲೂ ಇದು ವಲ್ಗರ್ ಸಿನಿಮಾ ಸರ್.
ಗೊತ್ತಾಯ್ತು. ಹೌದು.
ಸೆನ್ಸಾರ್ ಅವರೇ ನಮಗೆ ಒಂದು ಸಿಂಗಲ್ ಕಟ್ ಕೊಟ್ಟಿಲ್ಲ, ಒಂದು.
ಅಲ್ಲ, ನಾನು ನೀವು ಹಾಡಲ್ಲಿ ಮತ್ತು ಟ್ರೈಲರಲ್ಲಿ ನೋಡಿದಾಗ ಲಿಪ್ಪು ಲಾಕ್ ಮಾಡಿದ್ದಾರೆ ಅಂತ ಅನ್ನಿಸುವ ಹಾಗೆ ನಮ್ಗೆ ರಿಜಿಸ್ಟರ್ ಆಗೋದಿಲ್ಲ ಅದು.
ಹೌದು ಹೌದು ಹೌದು, ಸಹಜವಾಗಿ ಸರ್,
ಅಂದರೆ ಅದು ಸಹಜವಾಗಿ ಬಂದು ಹೋಗುತ್ತೆ. ಮತ್ತೆ ಆ ಫೀಲು ಮತ್ತು ಆ ಕತೆ, ಆ ಆ ಹುಡುಗ ಹುಡುಗಿ, ಅದರ ಹಿಂದಿರುವ ಒಂದು ಒಟ್ಟು
ಹೌದು ಹೌದು,
ಹ್ಞೂ,
ಬ್ಯಾಕ್ಗ್ರೌಂಡು ಅದು ಅಪೇಕ್ಷಿಸ್ತದೆ.
ಹೌದು ಸರ್, ಹೌದು ಸರ್.
ಹೌದು, ಕರೆಕ್ಟ್.
ಹಾಂ,
ಇದು ಲೊಕೇಶನ್ ಕೂಡ ಸರ್, ಈ ಪಿಕ್ಚರ್ಗೆ ಹಿಂಗೆ ಬೇಕು ಅಂತ ಚಿಕ್ಕಮಂಗ್ಳೂರು ತುಂಬ ಸಪೋರ್ಟಿವ್ ಆಗಿ ಮಾಡಿದೆ ನಮಗೆ. ಮೂಡಿಗೆರೆ ಆ್ಯಂಡ್ ಮಡಿಕೇರಿ. ನಾನು ಬೆಂಗಳೂರಿನಲ್ಲಿ ಶೂಟ್ ಮಾಡಿರೋದು ಬರೀ ಒಂದು 4 to 5 days ಮಾತ್ರ ವರ್ಕ್ ಮಾಡಿದ್ದೀನಿ. ಮಿಕ್ಕಿದ್ದೆಲ್ಲ ಫಿಲ್ಮ್ ಅಲ್ಲೇ ಶೂಟ್ ಮಾಡಿರೋದು.
ಬಟ್ ಹಾಡಲ್ಲಂತೂ ನೀವೀಗ ಹೇಳಿದ ಲೊಕೇಶನ್ನು ಅದ್ಭುತವಾಗಿ ಕೆಲಸ ಮಾಡಿ.
ಆಮೇಲೆ ಇನ್ನೊಂದು ಏನು ಗೊತ್ತಾ ಸರ್, ನಾವು ಆ ಮಿಸ್ಟು ಗ್ರೀನಲ್ಲೇ ಶೂಟ್ ಮಾಡಬೇಕಲ್ಲ, ತುಂಬಾನೇ ಕಷ್ಟ ಮಾಡೋದು.
ಯಾವಾಗ ಮಾಡಿದ್ರಿ? ಯಾವ ಯಾವ ಸಂದರ್ಭ
ಜೂನ್ ಜುಲೈಲೇ ಶೂಟ್ ಮಾಡಿದ್ವಿ ಸರ್, ಹೆವಿ ತಿಕ್ ರೈನು ಸರ್.
ಗೊತ್ತಾಯ್ತು.
ನಾವೊಂದು ಲೊಕೇಶನ್ ಶೂಟ್ ಮಾಡಿದ್ದೀವಿ, ಅಲ್ಲಿಗೆ ರೋಡಲ್ಲಿ ಒಂದೇ ಒಂದು ಜೀಪ್ ಮಾತ್ರ ಹೋಗಿ 14 ಕಿಲೋಮೀಟರ್. ಅಲ್ಲಿ ಜೀಪ್ ಬಿಟ್ಟರೆ ಬೇರೆ ಯಾವ ಗಾಡಿನೂ ವೆಹಿಕಲ್ಲು ಹೋಗಲ್ಲ. ಸೊ ಅಲ್ಲಿ ಹೋಗ್ಬೇಕು ಅಂದರೆ ಆ ಜೀಪಲ್ಲೇ ಎಲ್ಲ ಕ್ಯಾರಿ ಮಾಡಬೇಕು, ತೊಗೊಂಡೋಗ್ಬೇಕು, ಮತ್ತೆ ವಾಪಸ್ ಬರಬೇಕು. ಮಳೆ ಸ್ಟಾರ್ಟ್ ಆಗಿ ಸರ್ 3 ಅವರ್ಸ್ ಎಲ್ಲರೂ ಎಲ್ಲೆಲ್ಲಿ ಕೂತಿದೀವೋ ಅಲ್ಲಲ್ಲೇ ಕೂತ್ಕೊಂಡ್ಬಿಟ್ಟಿದೀವಿ, ಫುಲ್ ನೆಂದೋಗಿದ್ದೀವಿ. ಒಂದು 10 ಡೇಸ್ ಶೂಟೇ ಮಾಡೋಕ್ಕಾಗಿಲ್ಲ ನಾವು. ಅಷ್ಟು ಸ್ಟ್ರಗಲ್ ಬಿದ್ದು ಆ ಲೊಕೇಶನಲ್ಲೇ ಶೂಟ್ ಮಾಡಬೇಕು, ಅಲ್ಲೇ ಶೂಟ್ ಮಾಡಬೇಕು ಅಂದ್ಬಿಟ್ಟು ಮಾಡಿದ್ವಿ. ಕೊನೆ ಊಟಿ ಗೀಟಿ ಎಲ್ಲ ಸುತ್ತಿದ್ವಿ. ನೋಡಿದ್ರೆ ಗಾಡ್ ಗ್ರೇಸ್ ನಮಗೆ ಈ ಫಿಲಿಮ್ದು ಅದೇ ಪ್ರಣಯಮ್ದು ವಿಶೇಷ ಏನಂದ್ರೆ ಅದೇನ್ ಬೇಕೋ ಸರ್, ನಾನು ಫಿಲಿಮ್ನ ಓದ್ ವ್ಯಾಲೆಂಟೈನ್ಸ್ ಡೇಗೆ ರಿಲೀಸ್ ಮಾಡಬೇಕು ಅಂತ ಸರ್, ಆಗಿಲ್ಲ. ಮತ್ತೆ ಈ ವ್ಯಾಲೆಂಟೈನ್ಸ್ ಡೇಗೆ ನಾನು ರಿಲೀಸ್ ಮಾಡ್ತಾ ಇದ್ದೀನಿ, ಕರೆಕ್ಟಾಗಿ ಬಂದು ಕೂತಿದೆ ಅಲ್ಲಿಗೆ.
Correct correct.
ಅದು ಯಾಕೆ ಆಗಲಿಲ್ಲ ಅಂದರೆ ಹೋದ ವ್ಯಾಲೆಂಟೈನ್ಸ್ಗೆ ಇನ್ನು ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಟೈಮ್ ತೊಗೊಳ್ತು.
8. ಓ,
ಇಲ್ಲ, ಅದೊಂದೇ ಅಲ್ಲ ಸರ್, ಆಕ್ಚುಲಿ ನೀವು ಮಾಡಾದ್ಮೇಲೆ ನಾವು ವೆಯ್ಟ್ ಮಾಡಿದ್ವಲ್ಲ ಸರ್, ವೆಯ್ಟ್ ಮಾಡಿದ್ವಿ.
ಹೌದು,
ಸೊ ಆರಾಮಾಗಿ 6 months back release ಮಾಡ್ಬೋದಾಯ್ತು ಫಿಲಿಮ್.
ಹೌದು
ಬಟ್ ಏನಂದ್ರೆ ನನಗೆ ಇದು ಕರೆಕ್ಟಾಗಿ ಕೂರಿಸ್ಬೇಕು. 2 ವೀಕ್ಸ್ ಯಾವುದು ದೊಡ್ಡ ದೊಡ್ಡ ಸಿನಿಮಾ ಬರಬಾರ್ದು, ರಿಲೀಸ್ ಆದ್ಮೇಲೆ ಒಂದು 2 ವೀಕ್ಸ್ ಯಾವುದು ಫಿಲಿಮ್ ಬರಬಾರ್ದು ಅನ್ನೋ ಒಂದು ಇಂಟೆಕ್ಷನ್ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದು 2-3 ಫಿಲಿಮ್ ಅನೌನ್ಸೇ ಮಾಡ್ಬಿಟ್ಟಿದ್ದಾರೆ. ಸೊ ಇನ್ನೇನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ, ಧೈರ್ಯವಾಗಿ 9ನೇ ತಾರೀಕು ಆಲ್ ಓವರ್ ಕರ್ನಾಟಕ ಸೂಪರಾಗಿ ರಿಲೀಸ್ ಮಾಡ್ತೀನಿ ಸರ್. ಸೊ
ಸರ್, ನೀವು ಒಂದು ಹಂತದಲ್ಲಿ ಭಾಳ ಫಾಸ್ಟಾಗಿ ಬಂದ್ರಿ, ಬಹಳ ಸಿನಿಮಾದ ಮೇಲೆ ಸಿನಿಮಾ ಮಾಡಿದ್ರಿ, ಮತ್ತೆ ನಿಧಾನ ಆಯಿತು. ಇದು ಅಪೇಕ್ಷಿತವೋ ಅಥವಾ ಏನು
ಅದು ನಾರ್ಮಲ್ ಸಿಂಡ್ರೋಮ್ ಅಂತ ಅನ್ಸತ್ತೆ ನನಗೆ. ಎಲ್ಲರಿಗೂ ಆಗತ್ತದು. ನೀವು ಸಡನ್ಲಿ ಪೀಕಲ್ಲಿರುವಾಗ ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ, ಆಮೇಲೆ ಒಂದು ಸೆಟಲ್ ಡೌನ್ ಆಗುತ್ತೆ. It will settle down like that. And ಏನಂದರೆ ನಾನು ಸುಮ್ಮನೆ ನಾನು ಹುಡ್ಕೊಂಡು ಹೋಗಲ್ಲ, ಇದು ಮಾಡಬೇಕು, ನಾನು ಇಷ್ಟು ಮಾಡಬೇಕು, ಅದು ಮಾಡಬೇಕು.
ಗೊತ್ತಾಯ್ತು.
ನನಗೆ ಯಾರು ಏಜೆಂಟ್ ಆ ಥರ ಯಾರು ಇಲ್ಲ ಹೋಗಿ ಬಂದು ಪ್ರಾಜೆಕ್ಟ್ಸ್ ತರೋಕ್ಕೆ, ಬೇರೆ ಲ್ಯಾಂಗ್ವೇಜಸ್ ಹೋಗೋಕ್ಕೆ ನನಗೆ ಏನೂ ಇಂಟ್ರೆಸ್ಟ್ ಇಲ್ಲ ಅದರಲ್ಲಿ, ರೈಟ್?
ಓಕೆ,
ನನಗೆ
ಬಟ್ ನಿಮ್ಮ ಪೀಕಲ್ಲಿ ಬೇರೆ ಲ್ಯಾಂಗ್ವೇಜ್ ಬಂತಲ್ವ ನಿಮಗೆ?
ಇಲ್ಲ, ನಾನು ಹುಡುಕೂ ಇಲ್ಲ, ಬಂದು ಇಲ್ಲ. ಬೇರೆ ಎಲ್ಲ ಲ್ಯಾಂಗ್ವೇಜಸ್ ಏನಾಗುತ್ತೆ ಅಂದರೆ ಎಲ್ಲ ಲ್ಯಾಂಗ್ವೇಜಸ್ಸಲ್ಲೂ ಇನ್ನು ಫಿಲ್ಮ್ ಸರ್ಕಲ್, ಫಿಲ್ಮ್ ಇಂಡಸ್ಟ್ರಿ ಇರುತ್ತಲ್ಲ, ಅದರಲ್ಲಿ ಇನ್ನು ಒಂದು ಸರ್ಕಲ್ಸ್ ಇರುತ್ತೆ. ಇನ್ನು ಪ್ರತಿಯೊಂದು ಫಿಲ್ಮ್ ಮೇಕರ್ಗೂ ಒಂದು ಫೇವ್ರೆಟ್ ಟೀಮ್ ಇರುತ್ತೆ.
ಹೌದು
ಹಾಂ,
ಓಕೆ, ಆ ಸರ್ಕಲ್ಸು. ಫಾರ್ ಎಕ್ಸಾಂಪಲ್, ಮಣಿ ರತ್ನಮ್ ಅವರು, he always use A.R.
ಹೌದು
Rahman. I met Mani Ratnam, I know him, okay.
ಹೌದು,
ಆ ಥರ ಎಲ್ಲರಿಗೂ ಹಂಗಿರುತ್ತೆ. And it's very very difficult to break into those circles ಆವಾಗ.
correct ಕರೆಕ್ಟ್, ಅದು ಸರಿ.
ಓಕೆ, ಸೊ ಒಂದು ಚಾನ್ಸ್ ಸಿಕ್ಕಿದಾಗ you have to make use of it properly. ಹಾಗೆ ಹೋಗಿ then I mean, ಯಾವ ಫಿಲ್ಮ್ ಮೇಕರ್ಗೆ ನನ್ನ ಥರ ಮ್ಯೂಸಿಕ್ ಇಷ್ಟನೋ ಅವರೇ ಬರ್ತಾರೆ. And I am happy to listen to them and I do it. ನಾನು ಸುಮ್ಮನೆ ಹೋಗಿ ಹುಡ್ಕೊಂಡು ಹೋಗಲ್ಲ ಅದಕ್ಕೆ.
ಬಹುಶಃ ಪ್ರಣಯಮಿಂದ ಮತ್ತೆ ನೀವು ಬ್ಯುಸಿ ಆಗ್ಬೋದು ಅಂತ ಅನ್ಕೊಳ್ತೀನಿ.
ಆಗ್ಬೋದು, ಯಾರು ಗೊತ್ತು?
ಇಲ್ಲ ಪಕ್ಕ
I hope, maybe.
ಇಲ್ಲ ಅದು
But busy ಆಗದೆ ಇರೋನು ಇನ್ನು ಪರವಾಗಿಲ್ಲ.
ಅಲ್ಲ, ನೀವು ಬ್ಯುಸಿ ಆಗ್ಬೇಕು.
ಸೆಲೆಕ್ಟಿವ್ ಪ್ರಾಜೆಕ್ಟ್ಸ್ ಮಾಡಿದರೆ
ಹೌದು, ನೀವು ಬ್ಯುಸಿ ಆಗದೇನೆ ಹೀಗೆ ಮಾಡಿದ್ರೆ ಚಂದವೇ, ಯಾಕಂದ್ರೆ ಮಾಡಿದ್ದೆಲ್ಲವೂ ಒಳ್ಳೇದಾಗುತ್ತದೆ.
ಹೌದು
ಹೌದು, ಕರೆಕ್ಟ್,
ಹೌದು ಹೌದು ಹೌದು,
ಇಲ್ಲದಿದ್ರೆ ಒತ್ತಡದಲ್ಲಿ.
ಹೌದು, ಕರೆಕ್ಟ್.
ಒತ್ತಡದಲ್ಲಿ ಇದು.
ಆ್ಯಂಡ್ ಆನೆಸ್ಟ್ಲಿ ಸ್ಪೀಕಿಂಗ್ ಏನು ಅಂದರೆ, ಮುಂಗಾರು ಮಳೆ ಆದಮೇಲೆ ಒಂದು 2-3 ಫಿಲ್ಮ್ ಬಿಟ್ಟರೆ ಇನ್ನು ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೆ ಅಷ್ಟೊಂದು ಆ ಟೈಮಲ್ಲಿ ಮಾಡಿದ್ದು, 2 years, 2-3 years following Mungaru Male, you don't really enjoy everything you doing
correct,
and ನಿಮಗೆ ಔಟ್ಕಮನು ಆ ಥರ ಬರಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ನಮಗೂ.
ಅದಕ್ಕೇನೆ I am happy doing like this.
ಹೌದು ಹೌದು. ಬಹುಶಃ ಇದು ನಿಮಗೆ ಪೂರ್ಣ ತೃಪ್ತಿ ತಂದಿದೆ ಅಂತ ಭಾವಿಸ್ತೇನೆ.
ಏನೇನು?
ಪ್ರಣಯಂ ಪೂರ್ಣ ತೃಪ್ತಿಯನ್ನ ಕೊಟ್ಟ ಸಿನಿಮಾ ಅಂತ.
ಹಾಂ, ಏನು? ಆ್ಯಬ್ಸಲ್ಯೂಟ್ಲಿ, ಆ್ಯಬ್ಸಲ್ಯೂಟ್ಲಿ. ಯಾಕಂದರೆ ಟೈಮ್ ತೊಗೊಂಡು ಇದು ಮಾಡಿದ್ದೀನಿ, ಇನ್ನು ಟೈಮ್ ಇತ್ತು ಮಾಡೋಕ್ಕೆ. So it is I am happy. Audience ಬರಬೇಕು ಥಿಯೇಟರ್ಗೆ, ಬರ್ತಾರೆ. I am confident of that.
Paramesh, ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? 9ನೇ ತಾರೀಕು ಬರ್ತಾ ಇದ್ದೀರಿ.
ಸರ್, ಇದೊಂದು ಕನ್ನಡ ಜನತೆಯಲ್ಲಿ ಒಂದು ರಿಕ್ವೆಸ್ಟು ಏನಂದರೆ, ಇದೊಂದು ಸೆಲೆಬ್ರೇಷನ್ ಆಗುತ್ತೆ. ಆಮೇಲೆ ಎಲ್ರಿಗೂ ಅಷ್ಟೇ, ಇಡೀ ಫ್ಯಾಮಿಲಿಗೆ ಕುತ್ಕೊಂಡು ಒಂದು ಹಳೆಯ ನೆನಪುಗಳನ್ನ ನೆನಪಿಸ್ಲಿ. ಈ ಸಿನಿಮಾ ದೊಡ್ಡ ಹಿಟ್ಟಾಯಿತು ಅಂದರೆ ಆಗುತ್ತೆ ಪ್ರಣಯಮ್ಮ, ನನಗೊಂದು ಶಕ್ತಿ ಬರುತ್ತೆ.
ಹೌದು,
ಸೊ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ಸರ್ರಲ್ಲಿರೋ ಆ ರೊಮ್ಯಾಂಟಿಕ್ ಟ್ಯೂನ್ಸ್ನ ಯೂಸ್ ಮಾಡ್ಬೋದು.
ಹೌದು, ತುಂಬ ಬಾಕಿ ಇದೆ ಅವ್ರದ್ದು.
ಇನ್ನೂ ಬಾಕಿ ತುಂಬಾ ಇದೆ ಇನ್ನು. ನನಗಿನ್ನೂ ಏನು ಬೇಗ ಬೇಗ ಮಾಡಬೇಕು ಸರ್ ಜೊತೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಸು ಅನ್ಸುತ್ತೆ.
ಹೌದು, ಅವ್ರು ಮಾಡುವ ಟ್ಯೂನು ಮತ್ತು ಅವ್ರು ಮಾಡುವ ವರ್ಕ್ ನೋಡಿದ್ರೆ ಅವರು ವಯಸ್ಸಿಂದ ನಾವೆಲ್ಲ ಮುಂದೆ ಹೋಗ್ತಾ ಇದ್ದೇವೆ, ಅವ್ರು ಹಿಂದೆ ಹೋಗ್ತಾ ಇದ್ದಾರೆ.
ಖುಷಿ ಸಿಗುತ್ತೆ ಸರ್, ಖುಷಿ.
ಇಲ್ಲಿರೋದು ವಯಸ್ಸಿರೋದು.
ಸೊ ದೇವ್ರ ದಯದಿಂದ ನಿಮ್ಮೆಲ್ಲರ ದಯದಿಂದ ಈ ಸಿನಿಮಾ ಒಂದು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗಲಿ, ನಮಗೊಂದು ಶಕ್ತಿ ಸಿಗಲಿ, ಕನ್ನಡ ಇಂಡಸ್ಟ್ರಿಗೂ ನನ್ನಿಂದ ಒಂದು ಒಳ್ಳೆ ಕೆಲಸ ಆಗಲಿ. ದಯವಿಟ್ಟು ಪ್ರಣಯಂನ ನೋಡಿ, ಪ್ರತಿಯೊಬ್ಬರಿಗೂ ಈ ಸಿನಿಮಾ ಖುಷಿ ಕೊಡುತ್ತೆ. ಮಾತಾಡ್ತೀರಾ, ಫಿಲಿಮ್ ಮುಗಿಸ್ಕೊಂಡು ಹೋಗ್ಬೇಕಾರೆ ಒಳ್ಳೆ ಫೀಲಲ್ಲಿ ಹೋಗ್ತೀರಾ.
ಹೌದು, ಮತ್ತೆ ಯೂತ್ ಓರಿಯೆಂಟೆಡ್ ಸಿನಿಮಾ, ಪಕ್ಕ ಯೂತ್ ಓರಿಯೆಂಟೆಡ್.
ಸರ್, ಪಕ್ಕ ಯೂತ್ ಓರಿಯೆಂಟೆಡ್ ಸರ್. ಇದು ಇಬ್ರು ಕಪಲ್, ಈಗ ಮದುವೆ ಆಗೋ ಕಪಲ್ಸ್ ಅವರೆಲ್ಲ ಬಂದ್ರೆ ಮಾತ್ರ ಅವ್ರಿಗೆ ಹಬ್ಬದ ಊಟ.
ಹೌದು ಹೌದು ಹೌದು, ಮದುವೆ ಆಗುವವರು ನೋಡ್ಬೇಕು, ಮದುವೆ ಆದವರು ನೋಡ್ಬೇಕು, ಮದುವೆ ಆಗ ಬೋರ್ ಆದವರು ನೋಡ್ಬೇಕು.
ಮದುವೆ ಆಗೋರು, ಮದುವೆ ಆಗಿರೋರು, ಬೋರ್ ಆದ ಮದುವೆ ಆಗ ಬೋರ್ ಆದವರು ನೋಡ್ಬೇಕು.
ಅವ್ರು ಮತ್ತೆ ಹೊಸದಾಗಿ.
ಹೌದು ಹೌದು, ಮತ್ತೆ ಇನ್ನೊಂದ್ಸರಿ ಲವ್ ಮಾಡೋಣ ಅನ್ಸ್ಬೇಕು. ಸೊ
ಮಕ್ಕಳಾಗಿರೋರು ನೋಡ್ಬೇಕು, ಮೊಮ್ಮಕ್ಕಳಾಗಿರೋರು ನೋಡ್ಬೇಕು.
ಹೌದು ಹೌದು,
ಇಲ್ಲ ಸರ್, ರಾಜವರ್ಧನ್ ಇದು ನಮ್ಮ ಕನ್ನಡಕ್ಕೆ ಮತ್ತೊಬ್ಬ smart and young and energetic.
ಒಳ್ಳೆಯ hero.
ಅವ್ರಿಗೊಂದು ಬ್ರೈಟ್ ಫ್ಯೂಚರ್ ಇಲ್ಲಿಂದ ಆಗ ಇದೆ ಅವ್ರಿಗೂ ಇದೆ.
ಅವನಿಗೆ ಮನೆತನದ ಹಿನ್ನೆಲೆಯಲ್ಲೂ ಇದೆಯಲ್ಲ.
ಆಮೇಲೆ ಅದನ್ನು ಬಳಸ್ಕೊಂಡಿದ್ದಾರೆ. ಅವ್ರಿಗೆ ಈ ಫಿಲಿಮಿಂದ ನಂತರನೇ ನಮ್ಮ ಟೆಕ್ನಿಷಿಯನ್ಸ್ ಅವ್ರಿಗೂ ಎಲ್ರಿಗೂ ಇದು ಒಂದು ಮಟ್ಟಕ್ಕೆ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಸರ್.
ಹೌದು, ದತ್ತಾತ್ರೇಯನಿಗೂ ಕೂಡ ಬಹುಶಃ ಇದೊಂದು ಒಳ್ಳೆಯ ಬಿಗಿನಿಂಗ್ ಇದು.
Even Dattatreya also is very good writer.
ಹೌದು
ಅವ್ರಿಗೊಂದು ಸ್ಕಿಲ್ ಇದೆ. ಸೊ ಭಗವಂತ ಅವ್ರಿಗೆ ಮುಂದೆ ಇನ್ನೂ ಒಂದು ಒಳ್ಳೆ ಶಕ್ತಿ ಕೊಡಲಿ, ಅವ್ರಿಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗಲಿ, ಮಾಡಲಿ. ಸೊ ಅಂತ ನಾನು ಅವ್ರಿಗೆ ಏನು ನನ್ನ ಕಡೆಯಿಂದ ಭಾಳ ಏನೇನು ಹೆಲ್ಪ್ ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀನಿ. ಬಟ್ ಟೆಕ್ನಿಕಲಿ ಚೆನ್ನಾಗಿದ್ದಾರೆ, ಆಮೇಲೆ ಬರವಣಿಗೆ ಚೆನ್ನಾಗಿದೆ, ನೀಟಾಗಿ ಬರವಣಿಗೆ, ಕನ್ನಡ ಬರವಣಿಗೆ ಬೇಕಲ್ಲ ಸರ್ ಮೇಯ್ನು.
ಹೌದು ಹೌದು ಹೌದು.
ಸೊ ಅದೆಲ್ಲ ಅವರಲ್ಲಿದೆ. ಸೊ ಎಲ್ರಿಗೂ ಒಳ್ಳೇದಾಗಲಿ.
Thank you sir,
Thank you.
Thank you sir,
wish all the best.
ಎಲ್ಲರೂ ಥಿಯೇಟರ್ಗೆ ಬನ್ನಿ, ಒಳ್ಳೆ ಮೂವಿ ಮಾಡಿದ್ದಾರೆ, ಒಳ್ಳೆ Kannada film. Please come to theatre, see you there.
Thank you, thank you sir.
thank you sir, thank you sir, thank you, thank you.
Thank.